ಹಾಸನದಲ್ಲಿ ನಡೆಯುತ್ತಿರುವ ಎಸ್ಸಿ ಜಾತಿ ಸಮೀಕ್ಷೆಯಲ್ಲಿ ಉಂಟಾಗುತ್ತಿರುವ ಗೊಂದಲಗಳನ್ನು ಸರಿಪಡಿಸಬೇಕೆಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಮುಖಂಡ ಕೃಷ್ಣದಾಸ್ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ಎಚ್ಎನ್ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಆಯೋಗವನ್ನು ನೇಮಿಸಲಾಗಿದ್ದು, ಈ ಆಯೋಗ ರಾಜ್ಯಾದ್ಯಂತ ಗಣತಿದಾರರನ್ನು ನೇಮಿಸಿಕೊಂಡು ಎಸ್ಸಿ ಪಟ್ಟಿಯಲ್ಲಿರುವ 101 ಜಾತಿಗಳ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ಮಾಡುತ್ತಿದೆ. ಈವರೆಗೆ 20 ದಿನಗಳ ಕಾಲ ಸಮೀಕ್ಷೆ ಕಾರ್ಯ ಕೈಗೊಳ್ಳಲಾಗಿದ್ದು, ಗಣತಿದಾರರು ಹಾಗೂ ಎಸ್ಸಿ ಕುಟುಂಬಗಳ ನಡುವೆ ಸರಿಯಾದ ಹೊಂದಾಣಿಕೆಯಾಗದೆ ಗೊಂದಲ ಉಂಟಾಗಿದೆ. ಸಮೀಕ್ಷೆ ಸಂದರ್ಭದಲ್ಲಿ ಎಸ್ಸಿ ಕುಟುಂಬಗಳು ಎದುರಿಸುತ್ತಿರುವ ಸಮಸ್ಯೆ ಹಾಗೂ ಗೊಂದಲಗಳ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗಕ್ಕೆ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ದೂರು ನೀಡಲಾಗಿದೆ ಎಂದರು. ಈ ಬಗ್ಗೆ ಸ್ಪಂದಿಸಿದ ಆಯೋಗ ಸಮೀಕ್ಷಾ ಕಾರ್ಯ ದಿನಾಂಕವನ್ನು ವಿಸ್ತರಿಸಿ ಜೂನ್ 1ನೇ ತಾರೀಕಿಗೆ ಸಮೀಕ್ಷೆ ಕಾರ್ಯಗಳು ಪೂರ್ಣಗೊಳಿಸುವಂತೆ ನಿರ್ದೇಶನ ನೀಡಿದೆ. ಆದರೆ ಈ ಸಮೀಕ್ಷೆ ಕಾರ್ಯ ಗಣತಿದಾರರ ಬೇಜವಾಬ್ದಾರಿಯಿಂದಾಗಿ ವಿಫಲಗೊಳ್ಳುವ ಆತಂಕ ಎದುರಾಗಿದೆ. ಈ ಬಗ್ಗೆ ಹಾಸನದ ಜಿಲ್ಲಾಧಿಕಾರಿಗಳು ವಿಶೇಷ ಆಸಕ್ತಿ ವಹಿಸಿ ದಿನಾಂಕ 28/5/2025ರಂದು ಸಂಜೆ 5 ಗಂಟೆಗೆ ದಲಿತ ಸಂಘಟನೆಗಳ ಮುಖಂಡರ ಸಭೆ ಕರೆದು ಸುದೀರ್ಘ ಚರ್ಚೆ ಮಾಡಿ ಸಮೀಕ್ಷೆ ಕಾರ್ಯದಲ್ಲಾಗುತ್ತಿರುವ ಗೊಂದಲಗಳನ್ನು ಗಂಭೀರವಾಗಿ ಆಲಿಸಿದರು. ಈ ಸಮಸ್ಯೆಗಳ ಬಗ್ಗೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಯಿತು. ಅವುಗಳೆಂದರೆ, ಗಣತಿದಾರರು ನಗರ ಪ್ರದೇಶಗಳಲ್ಲಿ ಮನೆ ಮನೆ ಸಮೀಕ್ಷೆ ಮಾಡದೆ ಯಾವುದೋ ಅಂಗಡಿಯವರು ಅಥವಾ ಅಲ್ಲಿಯ ಪುರಸಭೆ, ನಗರಸಭೆ ಸದಸ್ಯರನ್ನು ವಿಚಾರಿಸಿಕೊಂಡು ಆಯೋಗದ ನಿರ್ದೇಶನಗಳನ್ನು ಗಾಳಿಗೆ ತೂರಿ ಬೇಕಾಬಿಟ್ಟಿ ಸಮೀಕ್ಷೆ ಮಾಡಲಾಗುತ್ತಿದೆ. ಈ ಬಗ್ಗೆ ಆಯೋಗ ಮತ್ತು ಜಿಲ್ಲಾಡಳಿತ ಗಂಭೀರ ಚಿಂತನೆ ನಡೆಸಬೇಕು ಎಂದರು. ಇನ್ನು ಸಮೀಕ್ಷೆ ಕಾರ್ಯದಲ್ಲಿ ಆಯೋಗದ ನಿರ್ದೇಶನದಂತೆ ಸುಮಾರು 42 ಪ್ರಶ್ನಾವಳಿಗಳನ್ನು ಕೇಳಲಾಗುತ್ತಿದ್ದು, ಗಣತಿದಾರರು ಕೇವಲ 3-4 ಪ್ರಶ್ನೆಗಳನ್ನು ಕೇಳಿ ಉಳಿದ ಪ್ರಶ್ನೆಗಳಿಗೆ ಸ್ವತಃ ತಮಗಿಷ್ಟ ಬಂದಂತೆ ಬರೆದುಕೊಂಡು ಹೋಗುತ್ತಿದ್ದಾರೆ. ಈ ಬಗ್ಗೆ ಆಯೋಗ ಮತ್ತು ಜಿಲ್ಲಾಡಳಿತ ನಿರ್ದೇಶನ ಮಾಡಬೇಕು. ಸಮೀಕ್ಷೆ ಸಮಯದಲ್ಲಿ ಒಂದು ಕುಟುಂಬದಲ್ಲಿ 5 ಜನ ಸದಸ್ಯರಿದ್ದರೆ 3 ಜನರನ್ನು ನೋಂದಾಯಿಸಿಕೊಂಡು ಉಳಿದ ಸದಸ್ಯರನ್ನು ನಾಳೆ ಬಂದು ನೋಂದಾಯಿಸಿಕೊಳ್ಳುತ್ತೇವೆ ಎಂದು ಹೇಳಿ ಹೋದ ಗಣತಿದಾರರು ಈವರೆಗೆ ಮನೆಗಳ ಹತ್ತಿರ ಸುಳಿದಿಲ್ಲ. ಈ ಬಗ್ಗೆಯೂ ಗಮನ ಹರಿಸಬೇಕು. ಎರಡನೇ ಬಾರಿಗೆ ಸಮೀಕ್ಷಾ ಕಾರ್ಯ ದಿನಾಂಕವನ್ನು ವಿಸ್ತರಿಸಿ ಆಯೋಗ ಪ್ರಕಟಣೆ ನೀಡಿತು. ಆದರೆ ಹಾಸನ ಜಿಲ್ಲೆ ಮಲೆನಾಡು ಮತ್ತು ಅರೆ ಮಲೆನಾಡು ಪ್ರದೇಶವಾಗಿದ್ದು, ಎರಡನೇ ಅವಧಿಗೆ ಸಮೀಕ್ಷೆ ಕಾರ್ಯವನ್ನು ವಿಸ್ತರಿಸಿದ ನಂತರ ಜಿಲ್ಲೆಯಲ್ಲಿ ವಿಪರೀತ ಮಳೆಯಾಗುತ್ತಿದ್ದು, ಸಮೀಕ್ಷೆ ಕಾರ್ಯದಲ್ಲಿ ಗಣತಿದಾರರು ತೊಡಗಿಸಿಕೊಳ್ಳಲು ಸಾಧ್ಯವಾಗಿರುವುದಿಲ್ಲ. ಈ ಬಗ್ಗೆ ಆಯೋಗ ಗಮನಹರಿಸಬೇಕು. ಆದುದರಿಂದ ಈ ಬಗ್ಗೆ ಆಯೋಗ ಗಂಭೀರವಾಗಿ ಚಿಂತಿಸಿ ಇನ್ನೊಂದು ಬಾರಿ ಸಮೀಕ್ಷೆ ಕಾರ್ಯದ ದಿನಾಂಕವನ್ನು ವಿಸ್ತರಿಸಬೇಕೆಂದು ಕೋರುತ್ತೇವೆ. ಜಿಲ್ಲೆಯ ಸಕಲೇಶಪುರ ತಾಲೂಕು ಹಾಗೂ ಬೇಲೂರು ತಾಲೂಕುಗಳಲ್ಲಿ ಎಡಬಿಡದೆ ಮಳೆ ಸುರಿಯುತ್ತಿದ್ದು, ಸಮೀಕ್ಷೆಗೆ ನೀಡಿರುವ ಆ್ಯಪ್ ನೆಟ್ವರ್ಕ್ ಇಲ್ಲದೆ ತುಂಬಾ ಸ್ಲೋ ಆಗಿದೆ. ಆದುದರಿಂದ ಆಯೋಗ ಈ ಬಗ್ಗೆ ಗಂಭೀರವಾಗಿ ಚಿಂತಿಸಬೇಕು ಎಂದರು. ಎರಡನೇ ಹಂತದ ಸಮೀಕ್ಷೆ ಕಾರ್ಯದಲ್ಲಿ ಮನೆ ಮನೆಯ ಸಮೀಕ್ಷೆಯಿಂದ ಹೊರಗುಳಿದಿರುವ ಎಸ್ಸಿ ಕುಟುಂಬಗಳ ವಿವರಗಳನ್ನು ನೀಡಲು ಚುನಾವಣಾ ಮತಗಟ್ಟೆ ಕೇಂದ್ರಗಳಿಗೆ ತೆರಳಿ ಗಣತಿದಾರರಿಗೆ ಮಾಹಿತಿ ನೀಡಬೇಕು. ಮೂರನೇ ಹಂತದ ಸಮೀಕ್ಷೆಯಲ್ಲಿ ಸ್ವಯಂ ಘೋಷಣೆ ಮಾಡಿಕೊಳ್ಳಲು ಎಸ್ಸಿ ಕುಟುಂಬಗಳಿಗೆ ಅವಕಾಶ ನೀಡಲಾಗಿದೆ. ಆದುದರಿಂದ ಮೊದಲನೇ ಮತ್ತು ಎರಡನೇ ಸಮೀಕ್ಷೆ ಕಾರ್ಯದಿಂದ ತಪ್ಪಿಸಿಕೊಂಡಿರುವ ಎಸ್ಸಿ ಕುಟುಂಬಗಳು ಆನ್ಲೈನ್ನಲ್ಲಿ ಸ್ವಯಂ ಘೋಷಣೆ ಮಾಡಿಕೊಳ್ಳಬೇಕು. ಜಾತಿ ಜನಗಣತಿಯ ಸಮೀಕ್ಷೆ ಕಾರ್ಯದ ಮೇಲುಸ್ತುವಾರಿ ವಹಿಸಿರುವ ಹಾಸನ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ, ತಾಲೂಕು ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಯಾವುದೇ ನಿರ್ಲಕ್ಷ್ಯ ಮಾಡದೆ ಗಣತಿದಾರರ ಸಭೆ ಕರೆದು ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿಯಿಂದ ವರ್ತಿಸುವ ಗಣತಿದಾರರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ವರದಿ ನೀಡಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಈ ಜಾತಿ ಸಮೀಕ್ಷೆಯು ಅತ್ಯಂತ ಗಂಭೀರ ಹಾಗೂ ಮಹತ್ವಪೂರ್ಣ ಕೆಲಸವಾಗಿದ್ದು, ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು, ವಿದ್ಯಾರ್ಥಿಗಳು ನಿಮ್ಮ ನಿಮ್ಮ ಊರುಗಳಿಗೆ ತೆರಳಿ ಸಮೀಕ್ಷೆ ಕಾರ್ಯ ಯಶಸ್ವಿಯಾಗಿ ಪೂರ್ಣಗೊಳ್ಳಲು ಸಹಕರಿಸಬೇಕು. ಹಾಗೂ ಜಿಲ್ಲೆಯಲ್ಲಿ ಬೇಡ ಜಂಗಮ ಜಾತಿಗೆ ಸೇರಿದ ಯಾವುದೇ ಕುಟುಂಬಗಳು ಇಲ್ಲ. ಆದರೆ ವೀರಶೈವ ಲಿಂಗಾಯತರಿದ್ದರೂ ಬೇಡ ಜಂಗಮರ ಹೆಸರಿನಲ್ಲಿ ಸಮೀಕ್ಷೆಯಲ್ಲಿ ನೋಂದಾಯಿಸುವಂತೆ ಅಧಿಕಾರಿಗಳಿಗೆ ಒತ್ತಡ ಹಾಕುತ್ತಿದ್ದಾರೆ. ಈ ಬಗ್ಗೆ ಆಯೋಗ ಮತ್ತು ಜಿಲ್ಲಾಡಳಿತ ಪರಿಶೀಲಿಸಬೇಕು. ಈ ಎಲ್ಲ ಅಂಶಗಳನ್ನು ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗ ಮತ್ತು ಜಿಲ್ಲಾಡಳಿತ ತುರ್ತು ಕ್ರಮ ಕೈಗೊಳ್ಳಬೇಕೆಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಹಾಸನ ಜಿಲ್ಲೆ ಒತ್ತಾಯಪೂರ್ವಕವಾಗಿ ಮನವಿ ಮಾಡುತ್ತೇವೆ. ಈ ಬಗ್ಗೆ ಎಸ್ಸಿ ಪಟ್ಟಿಯಲ್ಲಿರುವ 101 ಜಾತಿಗಳು ಜಾಗೃತರಾಗಬೇಕು, ಸಮಿತಿ ಮನವಿ ಮಾಡುತ್ತದೆ ಎಂದು ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಆರ್ಪಿಐ ಸತೀಶ್, ಅಂಬುಗ ಮಲ್ಲೇಶ್, ಹರೀಶ್ ಉಳುವಾರೆ, ಶಿವಮ್ಮ ಇತರರು ಉಪಸ್ಥಿತರಿದ್ದರು.
ಮತ್ತು ಹೇಳಿ ಕೇಳಿ ನಮ್ಮದು ಹಾಸನ ಜಿಲ್ಲೆ ಮಲೆನಾಡು ಮತ್ತು ಅರೆಮಲೆನಾಡುಗೆ ಸೇರಿದಂಥ ಭೌತಿಕವಾಗಿ ಇರ್ತಕ್ಕಂಥ ಒಂದು ಪ್ರದೇಶ ನಮ್ಮದು, ಬೇಲೂರು ಸೇರಿದಂಗೆ. ಆದರೆ ಏನಾಗ್ತಾ ಇದೆ ಅಂದರೆ ಸರ್, ಈ ಮಳೆಗಾಲದ ಅವಧಿನಲ್ಲಿ ಎರಡನೇ ಬಾರಿಗೆ ಪರಿಷ್ಕೃತ ಸಮೀಕ್ಷಾ ಕಾರ್ಯವನ್ನು ವಿಸ್ತರಿಸಿ ನ್ಯಾಯಮೂರ್ತಿಗಳು ಈ ಮುಂದಿನ ತಿಂಗಳು 1ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈಗ ಎರಡನೇ ಬಾರಿ ಮಾಡಿರೋದು ಇದು. ಸರಿ, ಏನಾಗ್ತಾ ಇದೆ ಸಕಲೇಶ್ಪುರ ಮತ್ತು ಬೇಲೂರು ತಾಲೂಕುಗಳಲ್ಲಿ ಅಂದರೆ, ಎಡೆಬಿಡದೆ ಸುರಿತಾ ಇರ್ತಕ್ಕಂಥ ಮಳೆಯಿಂದಾಗಿ ಮತ್ತೆ ಬಹಳ ದಿವಸಗಳಿಂದ ಅಲ್ಲಿ ಟವರೇ ಸಿಗಲ್ಲ ಸರ್. ಈ ಉಚ್ಚಂಗಿ ಮತ್ತೆ ಬೇರೆ ಬೇರೆ ಕಡೆಗೆ ಆ ಕಡೆ ಹೋದ್ರೆ, ಸಕಲೇಶ್ಪುರ, ವಂಗಡಳ್ಳ ಆ ಕಡೆಗೆ ಹೋದ್ರೆ ಟವರೇ ಸಿಗಲ್ಲ.
ಎತ್ತಿಹಳ್ಳಿ, ಒಂದಳ್ಳ.
ಆ ಟವರ್ ನೆಟ್ವರ್ಕೇ ಇಲ್ಲ, ಸಿಗ್ಲಿಲ್ಲ ಅಂದ್ರೆ ಅಲ್ಲಿ ಅವರು ನೆಟ್ವರ್ಕ್ ಇಲ್ಲ ಕಣಮ್ಮ, ನಾಳೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ.
ಸರ್, ಈ ಥರ ಆಗ್ತಾ ಇದೆ. ಆಮೇಲೆ ಬಹಳ ಮುಖ್ಯವಾಗಿ ಇನ್ನೊಂದು ತಮ್ಮ ಗಮನಕ್ಕೆ ತರ್ತಾ ಇರೋದೇನು ಅಂದರೆ, ಹಾಸನ ಜಿಲ್ಲೆಯಲ್ಲಿ ಈಗ SC ಪಟ್ಟಿನಲ್ಲಿ ಒಂದು ಬೇಡ ಜಂಗಮ ಅಂತ ಇದೆ ಸರ್. ಬೇಡ ಜಂಗಮ ಅಂತ ಅಂದರೆ ಅವರು ನಾನ್ ವೆಜಿಟೇರಿಯನ್ಸ್, ಅವರು ಸಸ್ಯಾಹಾರಿಗಳಲ್ಲ. ಅವರು ಪೂಜೆ ಮಾಡೋದು ತಿರುಪತಿ ವೆಂಕಟರಮಣ ಸ್ವಾಮಿ ಮತ್ತು ಬೇರೆ ಬೇರೆ ದೇವರುಗಳನ್ನ ಪೂಜೆ ಮಾಡ್ತಾರೆ. ನಮಗೆ ಗೊತ್ತಿರಂಗೆ ಇಲ್ಲಿಯವರೆಗೆ ಕರ್ನಾಟಕದಲ್ಲಿ 10,000ದಿಂದ ಒಳಗಡೆ ಇರ್ತಕ್ಕಂಥ ಜಾತಿ ಬೇಡ ಜಂಗಮ, SC ಪಟ್ಟಿಲಿ ಬರ್ತಕ್ಕಂಥ. ಈಗೇನಾಗಿದೆ ಅಂದರೆ, ಇವರ ಹೆಸರಿನಲ್ಲಿ ಫೇಕ್ ಸರ್ಟಿಫಿಕೇಟ್ ತಗೊಳ್ತಾ ಇದ್ದಾರೆ. ಯಾರು? ವೀರಶೈವ ಜಂಗಮರು ಅಂತ, ಅಂದ್ರೆ ಲಿಂಗಾಯತರು ಅಂತ ಹೇಳ್ತೀವಲ್ಲ, ಅವರು ಬೇಡ ಜಂಗಮ ಹೆಸರಿನಲ್ಲಿ ಫೇಕ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ. ಜೊತೆಗೆ ಏನ್ ಮಾಡ್ತಾ ಇದೆ ಅಂದ್ರೆ, ಈ ಸಮೀಕ್ಷೆನಲ್ಲಿ ಸುಮಾರು 2 ಲಕ್ಷಕ್ಕೂ ಮೇಲ್ಪಟ್ಟು ಹೆಸರುಗಳನ್ನ ಸೇರಿಸಿದ್ದಾರೆ ರಾಜ್ಯಾದ್ಯಂತ. ಅದರಲ್ಲಿ ಹಾಸನದಲ್ಲಿ ಒಂದೇ ಒಂದು ಕುಟುಂಬ ಬೇಡ ಜಂಗಮ ಇಲ್ಲ ಸರ್, ಇಲ್ಲ ಹಾಸನ ಜಿಲ್ಲೆಯಲ್ಲಿ. ಆದ್ರೆ ಮೊನ್ನೆ ತಹಶೀಲ್ದಾರರು ಅರಸೀಕೆರೆ ಅವ್ರ ಹತ್ರ ಹೋಗಿ ಸುಮಾರು 200 ಜನ ವೀರಶೈವ ಲಿಂಗಾಯತಕ್ಕೆ ಜನ ಸೇರಿದಂಥವ್ರು, ನಾವು ಬೇಡ ಜಂಗಮಕ್ಕೆ ಬರ್ತೀವಿ, ನಮ್ಮನ್ನ ಸಮೀಕ್ಷೆ ಒಳಗೆ ಸೇರಿಸಲೇಬೇಕು ಅಂತ ಅಲ್ಲಿ ವಾಗ್ಯುದ್ಧ ಮಾಡಿದ್ದಾರೆ ತಹಶೀಲ್ದಾರ್ ಅವ್ರ ಹತ್ರ ಹೋಗಿ. ಅವ್ರು ಹೇಳಿದ್ದಾರೆ, ನಮಗೆ ಅದು ಗೊತ್ತಿಲ್ಲ, ನಿಮ್ ಕ್ಯಾಟ್ ಸರ್ಟಿಫಿಕೇಟ್ ಇದೆಯಾ ಕೊಡಿ. ಕ್ಯಾಟ್ ಸರ್ಟಿಫಿಕೇಟ್ ಇಲ್ಲ, ನಾವು ಹೇಳ್ತಾ ಇದೀವಲ್ಲ ಸೇರಿಸ್ಕೊಳ್ಳಿ ಅಂದ್ರೆ ಈ ತರ ಒಂದು ನುಸುಳುವಿಕೆ SC ಪಟ್ಟಿ ಒಳಗಡೆ ಬೇರೆ ಜಾತಿಗಳ ನುಸುಳುವಿಕೆ, ಇನ್ಫಿಲ್ಟ್ರೇಷನ್ ಆಗ್ತಾ ಇದೆ. ಇದೊಂದು ಆತಂಕಕಾರಿ ಬೆಳವಣಿಗೆ. ಬೇರೆಯವರು ನಮ್ಮ ಇದನ್ನ ಕದಿಯೋದಿದೆಯಲ್ಲ, ಇದು ಮೋಸ, ದ್ರೋಹ. ಸೊ ಆ ಕಾರಣಕ್ಕೆ ಆಯೋಗ ಮತ್ತೆ ಜಿಲ್ಲಾಡಳಿತ ಗಂಭೀರವಾಗಿ ಇತ್ತ ಕಡೆ ಗಮನ ಹರಿಸಿ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ಈಗ ಎರಡನೇ ಹಂತದಲ್ಲಿ ಇವತ್ತು ಸರ್, ಇಲ್ಲಿಗೆ ಇವತ್ತಿನ ದಿನಕ್ಕೆ 29ನೇ ತಾರೀಕಿಗೆ ಮನೆ ಮನೆ ಸಮೀಕ್ಷೆ ಮುಗಿದೋಗುತ್ತೆ ಸರ್. ಇವತ್ತಿಗೆ ಮನೆ ಮನೆ ಸಮೀಕ್ಷೆ ಇವತ್ತು ಮುಗಿದೋಗುತ್ತೆ. ಆದ್ರೆ ಮನೆ ಮನೆ ಸಮೀಕ್ಷೆ ಸರಿಯಾಗೇನೆ ಮಾಡಿಲ್ಲ. ಎರಡನೇ ಹಂತದ್ದು ಈಗ ನಾಳೆಯಿಂದ ಏನು ಬರುತ್ತೆ, ಶಿಬಿರಗಳು ಅಂತ ಮಾಡ್ತಾರೆ. ಅಂದರೆ ಮತದಾರ ಕೇಂದ್ರಗಳಿದೆಯಲ್ಲ, ಚುನಾವಣಾ ಮತದಾರ ಕೇಂದ್ರಗಳಲ್ಲಿ ಗಣತಿದಾರರು ಕೂತಿರ್ತಾರೆ, ಅಲ್ಲಿಗೆ ಹೋಗಿ ನಾವು ನೋಂದಾಯಿಸ್ಕೋಬೇಕು. ಎರಡನೇ ಹಂತದ್ದು. ಮೂರನೇ ಹಂತದ್ದು, ಅದರಲ್ಲೂ ಪರಿಪೂರ್ಣತೆ ಆಗಿಲ್ಲ ಅಂತ ಅಂದ್ರೆ ಸೆಲ್ಫ್ ಡಿಕ್ಲರೇಷನ್ ಅಂತ ಮಾಡಿದ್ದಾರೆ 1ನೇ ತಾರೀಕುವರೆಗೂ. ಅಂದ್ರೆ ಸ್ವಯಂ ಘೋಷಣೆ, ಆನ್ಲೈನಲ್ಲಿ ಹೋಗಿ ಸ್ವಯಂ ಘೋಷಣೆ ಮಾಡ್ಕೋಬೇಕು ನಾವು. ನಿಮಗೆ ಹೇಳಲಿಕ್ಕೆ ಹಿಂಜರಿಕೆ ಆದರೆ.